ರಸ್ತೆ ದುರಸ್ತಿಗೆ ಆಗ್ರಹಿಸಿ ಧರಣಿ ನಡೆಸಿದವರ ಮೇಲೆ ಪೊಲೀಸರಿಂದ ಎಫ್ಐಆರ್. ಅನುಮತಿ ತೆಗೆದುಕೊಂಡೇ ಪ್ರತಿಭಟನೆ ಮಾಡಬೇಕಿತ್ತು, ಅನುಮತಿ ಕೊಡದೇ ಇದ್ರೂ ಧರಣಿ ಮಾಡಿದ್ರೆ ಪ್ರಕರಣ ದಾಖಲಿಸದೆ ಇನ್ನೇನ್ ಮಾಡ್ತಾರೆ ಎಂದ ಸ್ಪೀಕರ್ ಖಾದರ್. ಎಫ್ಐಆರ್ ಹಾಕಿದ ಕಮಿಷನರ್ ಹಾಗೂ ಅದನ್ನ ಸಮರ್ಥಿಸಿದ ಸ್ಪೀಕರ್ ವಿರುದ್ಧ ಬೀದಿಗಿಳಿದ ಡಿವೈಎಫ್ಐ ಮುಖಂಡರು, ಕಾರ್ಯಕರ್ತರು. ಸೋಷಿಯಲ್ ಮೀಡಿಯಾದಲ್ಲಿ ಸ್ಪೀಕರ್ ವಿರುದ್ಧ ಹರಿಹಾಯ್ದ ಕಮ್ಯುನಿಸ್ಟ್ ಮುಖಂಡ ಮುನೀರ್ ಕಾಟಿಪಳ್ಳ. Mangaluru ಇನಲ್ಲಿ ಈಗ ಎಫ್ಐಆರ್ ವಾರ್ ಶುರುವಾಗಿದೆ. ನಂತೂರು ಸುರತ್ಕಲ್ ಹೆದ್ದಾರಿ ದುರಸ್ತಿಗೆ ಆಗ್ರಹಿಸಿ ಕೂಳೂರು ಸೇತುವೆ ಬಳಿ ಬುಧವಾರ ಜಿಲ್ಲಾ ಸಿಪಿಎಂ ಕಾರ್ಯದರ್ಶಿ ಮುನೀರ್ ಕಾಟಿಪಳ್ಳ ನೇತೃತ್ವದಲ್ಲಿ ಧರಣಿ ನಡೆದಿತ್ತು. ಈ ಧರಣಿ ನಡೆಸೋಕೆ ಅನುಮತಿಗಾಗಿ ಮುನೀರ್ ಕಾಟಿಪಳ್ಳ ಅವರು ಪೊಲೀಸ್ ಕಮಿಷನರ್ ಕಚೇರಿ ಹಾಗೂ ಕಾವೂರು ಪೊಲೀಸ್ ಠಾಣೆಗೆ ಅರ್ಜಿ ಸಲ್ಲಿಸಿದ್ದಾರೆ. ಬೇಕಿದ್ದ ಕಾನೂನು ಪ್ರಕ್ರಿಯೆಗಳನ್ನ ಅನುಸರಿಸಿದ್ದಾರೆ. ಆದರೆ ಎಲ್ಲ ಆದ ಮೇಲೆ ಕೊನೆ ಗಳಿಗೆಯಲ್ಲಿ ಧರಣಿಗೆ ಅನುಮತಿ ಇಲ್ಲ, ನಾವು ಹೇಳಿದ ಸ್ಥಳದಲ್ಲಿ ಹೇಳಿದ ಸಮಯದಲ್ಲಿ ಮಾತ್ರ ನೀವು ಧರಣಿ ಪ್ರತಿಭಟನೆ ಮಾಡಬಹುದು ಅಂತ ಪೊಲೀಸರಿಂದ ಮುನೀರ್ ಕಾಟಿಪಳ್ಳ ಅವರಿಗೆ ಸಂದೇಶ ಬಂದಿದೆ. ಈ ಬಗ್ಗೆ ನೋಟಿಸ್ ಕೂಡ ಬಂದಿದೆ. ಹಾಗಾಗಿ ಶಾಮಿಯಾನ ಹಾಕದೆ, ಧ್ವನಿವರ್ಧಕ ಬಳಸದೆ, ರಸ್ತೆ ತಡೆ ಮಾಡದೆ ಧರಣಿ ನಡೆಸಿದ್ದಾರೆ. ಆದ್ರೂ ಮರುದಿನ ಮುನೀರ್ ಕಾಟಿಪಳ್ಳ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಈಗ Mangaluru ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಅವರ ಸರ್ವಾಧಿಕಾರಿ ಧೋರಣೆ, ಅವರು ಜನ ವಿರೋಧಿಯಾಗಿ ನಡೆದುಕೊಳ್ತಿದ್ದಾರೆ, ಅವರನ್ನ ಕೂಡಲೇ ಇಲ್ಲಿಂದ ವರ್ಗಾಯಿಸಬೇಕು ಅನ್ನೋ ಆಗ್ರಹ ಕೇಳಿ ಬಂದಿದೆ. ಡಿವೈಎಫ್ಐ ಕಮಿಷನರ್ ವಿರುದ್ಧ ಪ್ರತಿಭಟನೆ ನಡೆಸಿದೆ. ಮುನೀರ್ ಕಾಟಿಪಳ್ಳ ಕಮಿಷನರ್ ವಿರುದ್ಧ ತೀವ್ರ ಟೀಕಾ ಪ್ರಹಾರ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಬರೆದಿದ್ದಾರೆ. ಜಿಲ್ಲೆಯ ಹಿರಿಯ ಕಾಂಗ್ರೆಸ್ ಮುಖಂಡ ಮಾಜಿ ಸಚಿವ ರಮಾನಾಥ್ ರೈ ಅವರು ಕಮಿಷನರ್ ಧೋರಣೆಯನ್ನ ಖಂಡಿಸಿ ಸಿಎಂಗೆ ದೂರು ನೀಡಿದ್ದಾರೆ. ಕಮಿಷನರ್ ವರ್ಗಾವಣೆ ಆಗಬೇಕು ಅಂತ ಆಗ್ರಹಿಸಿದ್ದಾರೆ. ಆದರೆ ಈ ನಡುವೆ ಸ್ಪೀಕರ್ UT Khader ಅವರು ಕಮಿಷನರ್ ನಡೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಧರಣಿ ನಡೆಸೋರು ಪೊಲೀಸ್ ಪರ್ಮಿಷನ್ ಪಡಿಬೇಕು, ಪೊಲೀಸರು ಅನುಮತಿ ಕೊಡದಿದ್ರೆ ಡಿಜಿಪಿ ಹತ್ರ ಅಥವಾ ಗೃಹ ಸಚಿವರ ಹತ್ರ ಹೋಗಬೇಕು, ಅನುಮತಿ ಇಲ್ಲದೆ ಧರಣಿ ಮಾಡಿದ್ರೆ ಪೊಲೀಸರು ಕ್ರಮ ಕೈಗೊಳ್ಳುವುದು ಸಹಜ, ಅವರ ಶ್ರಮವನ್ನು ನಾವು ಗುರುತಿಸಬೇಕು, ಪೊಲೀಸರಿಂದಾಗಿ ಜನ ನೆಮ್ಮದಿಯಿಂದ ಮಲಗ್ತಿದ್ದಾರೆ ಅಂತ ಖಾದರ್ ಹೇಳಿದ್ದಾರೆ.
ಪೊಲೀಸ್ ಇಲಾಖೆ ಅಂತ ಇದೆ, ಸರಿಯಾದ ಪೊಲೀಸ್ ಇಲಾಖೆ ಅಂತ ಇದೆ ಅಲ್ಲ. ಇವತ್ತು ತೊಂಬತ್ತೈದು ಪರ್ಸೆಂಟ್ ಜನರು ನೆಮ್ಮದಿಯಿಂದ ಲೈಟ್ ಸ್ವಿಚ್ ಆಫ್ ಮಾಡಿ ಹೋಗಿ ಮಲಗುದಿದ್ರೆ ಅದು ಪೊಲೀಸ್ ಮೇಲೆ ನಂಬಿಕೆ ಇಟ್ಟು ಮಲಗ್ತಾರೆ ಕಣ್ಣು ಮುಚ್ಚಿ. ನಾವು ಎಷ್ಟೇ ದೂರ್ಬೋದು, ಸೊ ಅವರ ಶ್ರಮವನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಒಂದು ಪೊಲೀಸ್ ಯಾಕೆ ಇರ್ತಾರೆ? ಪರ್ಮಿಷನ್ ಕೊಡಲಿಕ್ಕೆ. ಪೊಲೀಸರ ಪರ್ಮಿಷನ್ ಕೇಳಿ ಅವರು ಬೇರೆ ಬೇರೆ ಕಾರಣಗಳಿಂದ ಪರ್ಮಿಷನ್ ಕೊಡದಿದ್ದರೆ ಪೊಲೀಸರ ವಿರುದ್ಧ ನೀವು ಪರ್ಮಿಷನ್ ಕೊಡದಿದ್ರೂ ಕೂಡ ನಾನು ಅಲ್ಲಿ ಹೋಗ್ತಾರೆ ಅಂತ ಪ್ರತಿಭಟನೆ ಮಾಡಿದಾಗ ಪೊಲೀಸರು ಮತ್ತೆ ಕೇಸ್ ಆಗದೆ ಇರ್ತಾರ?
ಅಲ್ಲಿಗೆ ಮುನೀರ್ ಕಾಟಿಪಳ್ಳ ಕಮ್ಯುನಿಸ್ಟ್ ಪಕ್ಷ ಕಾರ್ಯಕರ್ತರು ಸ್ಪೀಕರ್ ವಿರುದ್ಧ ತಿರುಗಿಬಿದ್ದಿದ್ದಾರೆ. ಕಮಿಷನರ್ ತೀವ್ರ ಜನವಿರೋಧಿ, ಸರ್ವಾಧಿಕಾರಿ ಧೋರಣೆ ತೋರಿಸುತ್ತಿದ್ದಾರೆ. ಅದನ್ನ ಸ್ಪೀಕರ್ ಖಾದರ್ ಬೆಂಬಲಿಸಿದ್ದಾರೆ. ಸ್ಪೀಕರ್ ಖಾದರ್ ಅವರದ್ದು ಸಾಂವಿಧಾನಿಕ ಹುದ್ದೆ, ಸರ್ಕಾರ ಹಾಗೂ ಆಡಳಿತದ ವಿಷಯದಲ್ಲಿ ಅವರು ಮಾತಾಡಬಾರದು, ಅದನ್ನ ಜಿಲ್ಲೆಯ ರಾಜಕಾರಣಿಗಳು, ಸಾಮಾಜಿಕ ಕಾರ್ಯಕರ್ತರು ಹಾಗೂ ಅಧಿಕಾರಿಗಳಿಗೆ ಬಿಡಬೇಕು ಅಂತ ಮುನೀರ್ ಕಾಟಿಪಳ್ಳ ಸ್ಪೀಕರ್ ವಿರುದ್ಧ ಟೀಕಾ ಪ್ರಹಾರ ನಡೆಸಿದ್ದಾರೆ. ಶುಕ್ರವಾರ ಬೆಳಿಗ್ಗೆ ಮತ್ತೆ ಇನ್ನೊಂದು ಪೋಸ್ಟ್ ಹಾಕಿರುವ ಮುನೀರ್ ಕಾಟಿಪಳ್ಳ ಮತ್ತೆ ಸ್ಪೀಕರ್ ಖಾದರ್ ನಡೆಯನ್ನ ಟೀಕಿಸಿದ್ದಾರೆ. ನಾವು ಅನುಮತಿ ಪಡೆಯದೆ ಪ್ರತಿಭಟನೆ ಮಾಡಿಲ್ಲ, ಎಲ್ಲ ಕಾನೂನು ಪ್ರಕ್ರಿಯೆಗಳನ್ನ ಪಾಲಿಸಿಯೇ ಮಾಡಿದ್ದೇವೆ ಅಂತ ಅನುಮತಿ ಪಡೆಯೋಕ್ ಹೋದ ಸಂಪೂರ್ಣ ವಿವರಗಳನ್ನ ಹಾಗೂ ಸಂಬಂಧಿತ ದಾಖಲೆಗಳನ್ನ ಕೊಟ್ಟಿದ್ದಾರೆ. ಅನುಮತಿ ಕೊಡ್ತೇವೆ ಅಂತಾನೆ ಹೇಳ್ತಿದ್ದ ಪೊಲೀಸರು ಕೊನೆ ಘಳಿಗೆಯಲ್ಲಿ ಕಮಿಷನರ್ ಸೂಚನೆ ಮೇರೆಗೆ ಅನುಮತಿ ಕೊಡೋದಿಲ್ಲ ಅಂತ ಹೇಳಿದ್ದು, ನೋಟಿಸ್ ಜಾರಿ ಮಾಡಿದ್ದು, ಮನೆಗೆ ಪೊಲೀಸರನ್ನ ಕಳಿಸಿದ್ದು, ತಾವು ಕೊನೆಗೆ ಶಾಮಿಯಾನ ಹಾಕದೆ ಧ್ವನಿವರ್ಧಕ ಬಳಸದೆ ರಸ್ತೆ ತಡೆ ಮಾಡದೆ ಧರಣಿ ನಡೆಸಿದ್ದನ್ನ ಮುನೀರ್ ವಿವರಿಸಿದ್ದಾರೆ. ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಅವರು ಜನರಲ್ ಡಯರ್ ತರ ಸರ್ವಾಧಿಕಾರಿ ಧೋರಣೆ ಅನುಸರಿಸಿದ್ದಾರೆ. ಜನರು ಪ್ರತಿಭಟನೆಗಳನ್ನೇ ನಡೆಸದಂತೆ ಬಡಪಾಯಿ ಜನಗಳನ್ನ ತಡೆಯುವ ಹುನ್ನಾರ ನಡೆದಿದೆ ಅಂತಾನು ಮುನೀರ್ ಕಾಟಿಪಳ್ಳ ಹೇಳಿದ್ದಾರೆ. ಇದೆಲ್ಲ ಏನು ಮಾನ್ಯ ಶಾಸಕ ಖಾದರ್ ಅವರೇ, ಇದನ್ನೆಲ್ಲ ನೀವು ಸಮರ್ಥಿಸ್ತೀರಾ? ಯಾವ ಕಾರಣಕ್ಕಾಗಿ ತಾವು ಕಮಿಷನರ್ ಅಗರ್ವಾಲ್ ಅವರ ಇಂತಹ ಅತಿರೇಕದ ಸರ್ವಾಧಿಕಾರಿ ಧೋರಣೆಯನ್ನ ಬೆಂಬಲಿಸ್ತೀರಿ? ನನಗಂತೂ ಅಚ್ಚರಿಯಾಗಿದೆ. Mangaluru ಇನ ಜನತೆ ನಿಮ್ಮ ಈ ನಡೆಯಿಂದ ಆಕ್ರೋಶಿತರಾಗಿದ್ದಾರೆ. ನಾವೇನ್ ತಪ್ಪು ಮಾಡಿದ್ದೀವಿ? ಕಮಿಷನರ್ ಅಗರ್ವಾಲ್ ನಡೆ ಹೇಗೆ ಸರಿ ಅಂತ ನೀವು ಸ್ಪಷ್ಟಪಡಿಸಬೇಕು ಅಂತ ನಾವು ಆಗ್ರಹಿಸ್ತೇವೆ ಅಂತ ಹೇಳಿದ್ದಾರೆ ಮುನೀರ್ ಕಾಟಿಪಳ್ಳ. ಸ್ಪೀಕರ್ ಖಾದರ್ ಅವರು ಕಮಿಷನರ್ ನಡೆಯನ್ನ ಸಮರ್ಥಿಸಿಕೊಂಡಿದ್ರೆ ಆಡಳಿತಾರೂಢ ಕಾಂಗ್ರೆಸ್ನ ಹಿರಿಯ ನಾಯಕ ರಮಾನಾಥ್ ರೈ ಕಮಿಷನರ್ ಅನ್ನ ವರ್ಗಾವಣೆ ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ. ಪ್ರತಿಭಟನಾಕಾರರಿಗೆ ಬೆಂಬಲ ಸೂಚಿಸಿದ್ದಾರೆ. ಅವರ ಜೊತೆ ಸಾಮಾಜಿಕ ಹೋರಾಟಗಾರರು, ಪತ್ರಕರ್ತರು ಧ್ವನಿಗೂಡಿಸಿದ್ದಾರೆ. ಪತ್ರಕರ್ತ ನವೀನ್ ಸೂರಿಂಜೆ ಕೂಡ ಸಿಎಂ ಸಿದ್ದರಾಮಯ್ಯನವರು ದುರಹಂಕಾರಿ ಅಧಿಕಾರಿಗಳ ಆಟಾಟೋಪ ನಿಲ್ಲಿಸಬೇಕು, Mangaluru ಕಮಿಷನರ್ ಅನ್ನ ವರ್ಗಾವಣೆ ಮಾಡಬೇಕು, ಮುನೀರ್ ವಿರುದ್ಧ ಎಫ್ ಐ ಆರ್ ರದ್ದು ಮಾಡಬೇಕು ಅಂತ ಆಗ್ರಹಿಸಿ ಫೇಸ್ಬುಕ್ ಪೋಸ್ಟ್ ಹಾಕಿದ್ದಾರೆ. Mangaluru ಇನಲ್ಲಿ ಫೆಲೆಸ್ತೀನ್ ಪರ ಶಾಂತಿಯುತ ಪ್ರದರ್ಶನ ನಡೆಸಿದವರ ಮೇಲೂ ಪ್ರಕರಣ ದಾಖಲಾಗಿದೆ. ಶಾಂತಿಯುತವಾಗಿ ನಡೆಸುವ ಜನಪರ ಪ್ರದರ್ಶನ ಪ್ರತಿಭಟನೆಗಳ ಬಗ್ಗೆ ಪೊಲೀಸ್ ಕಮಿಷನರ್ ಅಸಹನೆ ಧೋರಣೆ ಅನುಸರಿಸುತ್ತಾರೆ ಅನ್ನೋ ದೂರು ಕೇಳಿ ಬಂದಿದೆ. ರಸ್ತೆ ದುರಸ್ತಿಯಿಂದ ಅಲ್ಲಲ್ಲಿ ಆಘಾತಗಳು ನಡೀತಿವೆ, ಜನ ಪ್ರಾಣ ಕಳ್ಕೊಳ್ತಿದ್ದಾರೆ. ರಸ್ತೆ ಹೊಂಡಗಳು ಅಪಾಯಕಾರಿಯಾಗಿ ಪರಿಣಮಿಸಿವೆ. ಹಾಗಾಗಿ ಅದರ ವಿರುದ್ಧ ಜಾಗೃತಿ ಮೂಡಿಸೋಕೆ ಹೆದ್ದಾರಿ ಸರಿ ಮಾಡಿ ಅಂತ ಹೇಳೋಕೆ ಶಾಂತಿಯುತವಾಗಿ ಪ್ರದರ್ಶನ ನಡೆಸಿದ್ರು ಎಫ್ ಐ ಆರ್ ಹಾಕಿದ್ದಾರೆ. ಹಾಗಾಗಿ ಈ ಬಾರಿ ಜನ ಬೀದಿಗಿಳಿದು ಕಮಿಷನರ್ ನಡೆಯ ವಿರುದ್ಧ ಪ್ರತಿಭಟಿಸಿದ್ದಾರೆ. ಇದು ರಾಜಕೀಯ ಜಿದ್ದಾಜಿದ್ದಿಗೂ ಕಾರಣವಾಗಿದೆ. ಇದು ಎಲ್ಲಿಗೆ ಹೋಗಿ ತಲುಪಲಿದೆ ಅಂತ ಕಾದ್ ನೋಡ್ಬೇಕು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.